ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಭೂಮಿಯ ಒಡೆಯ, ಭೂಮಿಯ ಒಡೆಯ, ಭೂಮಿಯ ಒಡೆಯ, ಭೂಮಿಯ ಒಡೆಯ. ಜೈ ಕಿಸಾನ್, ಜೈ ಕಿಸಾನ್. ಉಸಿರು, ಉಸಿರು. ಒಗ್ಗಟ್ಟಿರಲಿ. ನಮ್ಮ ತಾತನ ಜಮೀನು, ನಮ್ಮ ತಾತನ ಜಮೀನು. ಧಿಕ್ಕಾರ, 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 ಧಿಕ್ಕಾರ. ನಮ್ಮ ಹಕ್ಕು, ನಮ್ಮ ಹಕ್ಕು. ದೇಶ ಉಳಿಸಿ, ದೇಶ ಉಳಿಸಿ. ಚಿರಾಯುವಾಗಲಿ, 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 ಚಿರಾಯುವಾಗಲಿ. ఒకరు చెప్పండి. ಚಿರಾಯುವಾಗಲಿ, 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 ಚಿರಾಯುವಾಗಲಿ. ನಮ್ಮ ಹಕ್ಕು, ನಮ್ಮ ಹಕ್ಕು. ಜೈ ಕಿಸಾನ್. ಜಯವಾಗಲಿ. ಹೋರಾಟ, ಹೋರಾಟ. ನಮ್ಮ ಹಕ್ಕು. ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕೆಐಡಿಬಿ ವ್ಯವಸ್ಥೆಗೆ, ಭ್ರಷ್ಟ ಕೆಐಡಿಬಿ ಭೂಸ್ವಾಧೀನ ವಿರೋಧಿ ವ್ಯವಸ್ಥೆಗೆ, ಸರ್ಕಾರಿ ಭೂಸ್ವಾಧೀನ ವಿರೋಧಿ ವ್ಯವಸ್ಥೆಗೆ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಎರಡನೇ ಬ್ರಿಟಿಷ್ ಅಧಿಕಾರಿ ರಾಜಕಾರಣಿಗಳಿಗೆ, ಎರಡನೇ ಬ್ರಿಟಿಷ್ ಅಧಿಕಾರಿ ರಾಜಕಾರಣಿಗಳಿಗೆ.
ನಮ್ಮ ಭೂಮಿ, ನಮ್ಮ ಭೂಮಿ. ಏನೇ ಬರಲಿ, ಏನೇ ಬರಲಿ.